ಇದು ಅಳಸಂಡೆ,
ಮೀಟರ್ ಅಲಸಂದೆ.
ಮೀಟರ್ ಅಳಸಂಡೆ.
ನುಗ್ಗೆ ಮರಕ್ಕೆ ಬಿಟ್ಟಿದ್ದೀರಿ, ಅದಕ್ಕೆ ಬಾರಿ ಬಲೆಗಳನ್ನು ಕಟ್ಟಲಿಲ್ಲ.
ನುಗ್ಗೆ ಇಲ್ಲ ಇಲ್ಲ, ತಿನ್ಬೋದು, ಇದನ್ನು ತಿನ್ಬೋದು. ಇದಕ್ಕೆ ಒಳ್ಳೆ ಡಿಮಾಂಡ್ ಇದೆ.
ಯಾವ್ದಕ್ಕೆ ಉಪಯೋಗ ಆಗ್ತದೆ?
ಇದು ಒಂದು ಯಾವುದೇ ನೀವು ಸಾಂಬಾರು, ಪಲ್ಯ ಏನ್ ಬೇಕಿದ್ರು ಮಾಡಿ. ಯಾರೇ ಗಿಡ ತಕೊಂಡು ಹೋಗಿ ಆದ್ರೆ ನೆನಪಿನಲ್ಲಿ ಯಾವುದೇ ಗಿಲ್ಲನ್ನು ಮುರಿಲಿಕ್ಕೆ ಬಿಡಬೇಡಿ, ಸಪೋರ್ಟ್ ಕೊಡ್ತಾ ಇರಿ. ನಿಮ್ಗೆ 5 ವರ್ಷ
ಆಗ್ತಾ ಇರ್ತದೆ. ಎಷ್ಟು ವೆರೈಟಿ ತರಕಾರಿಯನ್ನು ಬೆಳೆದಿದ್ದೀರಿ?
ನಮ್ಮಲ್ಲಿ ಆಕ್ಚುಲಿ ಈಗ ಟೋಟಲ್ ವೆರೈಟೀಸ್ ಆಫ್ ಪ್ಲಾಂಟ್ಸ್ 72 ಗಿಡಗಳಿದೆ, ವೆರೈಟೀಸ್ ಇದೆ, ತುಂಬಾ ಇದ್ದಾರೆ.
ಅಲ್ಲ,
ಅದನ್ನು ಆಕ್ಚುಲಿ ಪ್ರೆಗ್ನೆಂಟ್ ವುಮೆನ್ಸ್ ಇಲ್ಲಿ ತುಂಬಾ ಪ್ರಿಫರ್ ಮಾಡ್ತಾರೆ, ನಮ್ಗೆ ಬೇಕು ಅಂತಾರೆ ವಿಟಮಿನ್ ಆಗಿ. ಅದೇನ ಬಾಯಕೆಗೆ ಇದು ಮೈನ್ ಇಂಪಾರ್ಟೆಂಟ್ ಅಂತ ಇಲ್ಲಿಯವರಿಗೆ.
ಐರನ್ ಕಂಟೆಂಟ್ ಇರ್ತದೆ ಅಂತಲ್ಲ. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು BC ರೋಡ್ನಲ್ಲಿ ಇದ್ದೇನೆ. ಶ್ರೀಧರ ಭಟ್ರು ಅಂತೇಳಿ ತುಂಬಾ ಹಿರಿಯರು. ಮನೆ ಪಕ್ಕದ 3 ಸೆನ್ಸ್ ಜಾಗದಲ್ಲಿ ಸುಮಾರು ಒಂದು 70 ವೆರೈಟಿಯ ತರಕಾರಿಗಳನ್ನು ಬೆಳೆದಿರುವಂತಹ ಒಂದು ಅದ್ಭುತವಾಗಿರುವಂತಹ ಕೈತೋಟ. ಈ ಕೈತೋಟದ ವಿಡಿಯೋ ನಾರ್ಮಲ್ ಆಗಿ ನಾನು ಯಾವ ವಿಡಿಯೋಗಳನ್ನು ಮಾಡ್ತೇನೆ ಅದಕ್ಕಿಂತ ಡಿಫ್ರೆಂಟ್ ಆಗಿರ್ತದೆ. ಯಾಕಂದ್ರೆ ಇವರು ಕೈತೋಟದ ಬಗ್ಗೆ ಎಜುಕೇಟ್ ಮಾಡ್ತಾರೆ ಜನರಿಗೆ. ಇವರಿಂದಾಗಿ ಪ್ರೇರಣೆ ಪಡೆದು ಹತ್ತಾರು ಜನರು ಕೈತೋಟ ಮಾಡಿರುವಂತಹ ಉದಾಹರಣೆಗಳನ್ನು ಕಾಣಬಹುದು. ನೀವಿಲ್ಲಿ ನಿಮಗೆ ಕಾಣಬಹುದು, ಇಲ್ಲೆಲ್ಲ ಎಲ್ಲ ಕಡೆ ಬದನೆಯ ಗಿಡಗಳಿದ್ರೆ ಇಲ್ಲಿ ಬದನೆಯ ಮರಗಳಿದೆ, ಸುಮಾರು 10-15 ಅಡಿ ಎತ್ತರಕ್ಕೆ ಬೆಳೆದಿರುವಂತದ್ದು. ಒಂದು ಸಹಜವಾಗಿ ಹೇಗೆ ಕೃಷಿ ಮಾಡಬಹುದು ಅನ್ನುವಂಥದ್ದನ್ನು ತೋರಿಸಿರುವಂತಹ ಉದಾಹರಣೆಯು ಕೂಡ ಇಲ್ಲಿ ಸಿಗ್ತದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ಬದನೆ, ಬಿಳಿ ಬದನೆ. ಇದರ ಸಂಪೂರ್ಣ ಮಾಹಿತಿಯನ್ನು ಅವರ ಹತ್ರನೇ ಕೊಡ್ತಾ ಹೋಗ್ತೇನೆ. ಸರ್ ನಮಸ್ತೆ.
ನಮಸ್ತೆ, ನಾನು ಶ್ರೀಧರ ಭಟ್ಟ ದರ್ಬೆ. ಅಂದ್ರೆ ನಮ್ದು ಬೇಸಿಕಲಿ ಇರ್ದೆ ದರ್ಬೆ. ನಾನು ಇಲ್ಲಿ ಬಂದು 12 ವರ್ಷ ಆಯಿತು. ಅಂದರೆ ನಾನು, ನನ್ನ ಹೆಂಡತಿ, ಇವನು ನನ್ನ ಮಗನ ಮಗ. ನಾವು ಇಲ್ಲಿ ಆರ್ಗ್ಯಾನಿಕ್ ವೆಜಿಟೇಬಲನ್ನು ಕಲ್ಟಿವೇಶನ್ ಮಾಡಿ ಜನಗಳಿಗೆ ತಿಳಿ ಹೇಳ್ತೇವೆ. ಅಂದರೆ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಟ್ರೈನಿಂಗ್ ಕೊಡ್ತೀವಿ. ಬೇಸಿಕಲಿ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್, ಸೋಲಾರ್ ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ ಮತ್ತು ವಾಟರ್ ಹಾರ್ವೆಸ್ಟಿಂಗ್ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಸ್ಟೂಡೆಂಟಿಗೆ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಕೆನರಾ ಕಾಲೇಜಿನ ಸ್ಟೂಡೆಂಟ್ ಬರ್ತಾ ಇರ್ತಾರೆ.
ಇಲ್ಲಿ ಎಷ್ಟು ಜಮೀನಿದೆ ಸರ್?
ಇಲ್ಲಿ ಕೇವಲ 3-3.5 ಸೆನ್ಸ್ ಜಾಗದಲ್ಲಿ ನಾವು ಮಣ್ಣನ್ನು ಪೂಜಿಸ್ತೇವೆ. ಅಂದರೆ ಭೂಮಿ ತಾಯಿಯನ್ನು ಪೂಜಿಸ್ತೇವೆ. ಅಂದರೆ ನಮ್ಮ ಉದ್ದೇಶ ಟ್ಯಾರಿಸ್ ಬೇಡ, ಭೂಮಿ ತಾಯಿಯನ್ನು ಪೂಜಿಸಬೇಕು ಅಂತ ಹೇಳಿ.
ಎಷ್ಟು ವೆರೈಟಿ ತರಕಾರಿಯನ್ನು ಬೆಳೆದಿದ್ದೀರಿ?
ನಮ್ಮಲ್ಲಿ ಆ್ಯಕ್ಚುಲಿ ಈಗ ಟೋಟಲ್ ವೆರೈಟೀಸ್ ಆಫ್ ಪ್ಲಾಂಟ್ಸ್ 72 ಗಿಡಗಳಿದೆ, ವೆರೈಟೀಸ್ ಇದೆ. ತರಕಾರಿಗಳಲ್ಲಿ ನೀವು ನೋಡ್ಲಿಕ್ಕೆ ಹೋದರೆ ಒಂದು 22 ವೆರೈಟೀಸ್ ತರಕಾರಿಗಳಿದೆ. ಅಂದರೆ ಖರ್ಚಿಗೆ ನಾವು ಏನು ಮಾಡ್ತೇವೆ ಅಂದರೆ ಗಾರ್ಡನ್ಗೆ ಎಂಟರ್ ಆಗುವ ಮೊದಲೇ ನಾವು ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಆಲೋಚಿಸಿ ಮಾಡ್ತೇವೆ. ಈಗ ಎಕ್ಸಾಂಪಲ್, ಹುಲ್ಲು ತೆಗಿತೇವೆ ನಾವು, ಬಿಸಾಕ್ತೀವಿ.
ಈ ಹುಲ್ಲನ್ನ ನಾವು ಗೋಣಿಗಳಲ್ಲಿ, ಪ್ಲಾಸ್ಟಿಕ್, ಸ್ಪೆಷಲಿ ಪ್ಲಾಸ್ಟಿಕ್ ಗೋಣಿಗಳಲ್ಲಿ ಹುಲ್ಲನ್ನ ತುಂಬಿಸಿ ನಾವು ಹೋಗುವ ದಾರಿಯ ಮೊದಲ ದಾರಿಯ ಎದುರುಗಡೆ ಇದನ್ನು ಇಟ್ಟಿರ್ತೀವಿ.
ಇಲ್ಲಿ ಇಡ್ತೀರಿ.
ಇದು ಒಂದು 2 ತಿಂಗಳಾದಾಗ ಇದು ಗೊಬ್ಬರವಾಗಿ ಕನ್ವರ್ಟ್ ಆಗಿ ಇದು ತುಂಬಾ ವಿಟಾಮಿನ್ಸ್ ಇರುವಂತಹ ವೆರೈಟಿ ಗಿಡಗಳಿಗೆ ಸಿಕ್ಕಿ ತುಂಬಾ ಚೆನ್ನಾಗಿ ಗಿಡಗಳು ಬರ್ತವೆ.
ಹೋ ಹೋ ಹೋ
ಮತ್ತೆ ನಮ್ಮ ಉದ್ದೇಶ, ನಮ್ಮ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಗುರುಗಳು ಝಾನ್ಸಿಗೆ ಬಂದು ನಮಗೆ ಆಶೀರ್ವಾದ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇನ್ನು ಮುಂದೆ ನೀವು ತಾನಾಗಿ ಹುಟ್ಟಿದ ಗಿಡವನ್ನು ಪೂಜಿಸು, ನಿಮಗೆ ಒಳ್ಳೇದಾಗುತ್ತದೆ ಅಂತ ಹೇಳಿದ್ದಾರೆ. ಹಾಗೆ ತಾನಾಗಿ ಹುಟ್ಟಿದ ಗಿಡಗಳನ್ನೇ ನಾವು ಪೂಜಿಸ್ತಾ ಇದ್ದೀವಿ. ಅದಕ್ಕೆ ಭೂಮಿ ತಾಯಿಯ ಅಗತ್ಯವಿದೆ. ಅದಕ್ಕಾಗಿ ತಾನಾಗಿ ಹುಟ್ಟಲು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಮನಸ್ಸಿಗೆ ಬಂದ ಬಿತ್ತುಗಳನ್ನ ಊರಿಂದ ಕಲೆಕ್ಟ್ ಮಾಡಿ ಸ್ವಲ್ಪ ಅಲ್ಲಲ್ಲಿ ನಮ್ಮ ಇದು ಶಾಮಿಯಾನ ಸ್ಟ್ಯಾಂಡ್, ಶಾಮಿಯಾನ ಸ್ಟ್ಯಾಂಡ್ ಇಂದು ಡಿಟೇಲ್ ಆಗಿ ನಿಮ್ಗೆ ಮತ್ತೆ ಮುಂದೆ ತೋರಿಸಲಾಗ್ತದೆ.
ಅಂದ್ರೆ ಸಾಮ್ಯಾನದಿಂದ ತಂದದ್ದು ಅಥವಾ ನೀವು ಮಾಡಿದ ಹಾಗೆ?
ಅದಕ್ಕೆ ನಾವು ಮಾಡಿದ್ದು ಶಾಮಿಯಾನ ಸ್ಟ್ಯಾಂಡ್ ಸ್ಟೈಲ್ ಅಲ್ಲಿ.
ಸಾಮ್ಯಾನ ಸ್ಟೈಲ್ ಅಲ್ಲಿ.
ಇದರಲ್ಲಿ 4 ವೈರೋಪಗಳಿದೆ. ಈ ವೈರೋಪಗಳಿಗೆ ಈಗ 12 ವರ್ಷ ಆಯ್ತು, ಏನಾಗಿಲ್ಲ. ಇದರಲ್ಲಿ ಎಲ್ಲ ಹಬ್ತದೆ. ನಾವು ಈಗ ಸ್ಪೆಷಲಿಸ್ಟ್ ಇನ್ ಬ್ರಿಂಜಾಲ್, ಅಂದ್ರೆ ಬದನೆ, ಇದನ್ನ ನಾವು ಪ್ರಮೋಟ್ ಮಾಡ್ತಾ ಇರ್ತೀವಿ.
ಬದನೆ.
ನಮ್ಮಲ್ಲಿ 2 ವೆರೈಟಿಯ ಬದನೆಗಳಿದೆ. ಒಂದು ಪ್ಯೂರ್ ಕಲರ್ ವೈಟ್ ಮಿಲ್ಕ್, ಇನ್ನೊಂದು ಹಾಲನ್ನು ಕುದಿಸಿದಾಗ ಕೆನೆ ಬರ್ತದಲ್ಲ, ಆ ಕಲರಿಂದು.
ಹಾ ಹಾ ಹಾ
ಇದೇ ವೆರೈಟಿಯನ್ನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಅಂದ್ರೆ ಇದರ ಲೈಫ್ 5 ಇಯರ್ಸ್, ಹೈಟ್ 15 ಫೀಟ್ ಹೋಗುತ್ತೆ, ಮತ್ತೆ ಸ್ಪ್ರೆಡ್ ಆಗುತ್ತೆ ಬಳ್ಳಿಯಾಗಿ. ಇದು ನೀವು ಯಾರೇ ಗಿಡ ತಕೊಂಡು ಹೋಗಿ, ಆದ್ರೆ ನೆನಪಿನಲ್ಲಿ ಯಾವುದೇ ಗಿಲ್ಲನ್ನ ಮುರಿಲಿಕ್ಕೆ ಬಿಡಬೇಡಿ, ಸಪೋರ್ಟ್ ಕೊಡ್ತಾ ಇರಿ. ನಿಮ್ಗೆ 5 ವರ್ಷ 5 ವರ್ಷ 365 ಡೇಸ್ ಆಗ್ತಾ ಇರುತ್ತೆ.
ಆಗ್ತಾ ಇರ್ತದೆ. ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಇದರದ್ದು ಬದನೆ ಆಗಿದೆ. ಇದರ ಬುಡ ಇರುವಂತದ್ದು ಈ ಜಾಗದಲ್ಲಿ ಇದೆ ನೋಡಿ, ಈ ಜಾಗದಲ್ಲಿ ಬಂದಿರುವಂತದ್ದು. ಇದಕ್ಕೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ನೋಡಿ.
ಮುಂದೆ ಬಾ.
ಇಲ್ಲೊಂದು ಬದನೆ ಆಗಿದೆ ನೋಡಿ, ಇಲ್ಲಿ ಬದನೆ ಆಗಿದೆ, ಇಲ್ಲಿವರೆಗೆ ಬಂದಿದೆ ನೋಡಿ. ಇದು ಬೇರೆ ಗಿಡ. ಈ ರೀತಿ ಒಂದು ಎಲ್ಲಾ ಕಡೆ ಬದನೆ ಗಿಡಗಳಿದ್ರೆ ಇಲ್ಲಿ ಬದನೆಯ ಮರವನ್ನೇ ಒಂದು ಸೃಷ್ಟಿ ಮಾಡಿದ್ದಾರೆ ನೋಡಿ. ಇದೊಂದು ಮೆಣಸನ್ನು ನೀವು ನೋಡಿರ್ಬೋದು. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದೆ. ಜಪಾನ್ನ ಮೆಣಸಿದು. ಎಲ್ಲವೂ ಗುರುತ್ವಾಕರ್ಷಣ ಬಲದಲ್ಲಿ ಕೆಳಗಡೆ ಇಳಿದಿದ್ರೆ ಇದು ಜೀರಿಗೆ ಮೆಣಸಿನಾಗೆ ಮೇಲಕ್ಕೆ ಬರುವಂತದ್ದನ್ನು ನಾವು ಕಾಣಬಹುದು.
ಇದು ಕೆಂಪು ಮೆಣಸು.
ಅದರ ಜೊತೆ ಮಲ್ಲಿಗೆಯನ್ನು ಹಾಕಿದ್ದಾರೆ, ಅದರ ಜೊತೆ ಘಟ್ಟದ ಹರಿವೆಯನ್ನು ಕೂಡ ಹಾಕಿದ್ದಾರೆ.
ಘಟ್ಟದರ್ವೆ.
ಹರಿವೆ ಹೇಗೆ ಸರ್ ಇಲ್ಲಿ ಸೇಲ್ ಆಗ್ತದಾ?
ಈಗ ನೋಡಿ, ತೂತಿಲ್ಲ, ಜಾಸ್ತಿ ರೋಗ ಇಲ್ಲ. ಅದ್ರ ಬಗ್ಗೆ ಮತ್ತೆ ಹೇಳ್ತೇವೆ. ನಾವು ಇದನ್ನ ಒಂದು ಕಟ್ಟು ಅಂದ್ರೆ ಅರೌಂಡ್ 100 ಗ್ರಾಮ್ಸ್ ಅಂದ್ರೆ 20 ರುಪೀಸ್ನಾಗೆ ಮಾರ್ತಾ ಇದ್ದೇವೆ. ಅಂದ್ರೆ ಒಂದು ಮುಷ್ಟಿ.
ನಿಮ್ಗೆ ಇಲ್ಲಿ ತಗೊಂಡು ಹೋಗ್ತಾರ ಬಂದು?
ತೆಕ್ಕೊಂಡು ಹೋಗ್ತಾರೆ, ಅಥವಾ ನಾವು ಮ್ಯಾಂಗ್ಳೂರಿಗೆ ಕಳಿಸ್ತೇವೆ. ಒಂದೊಂದು ಗೋಣಿ ಕಟ್ಟೆಗಳನ್ನು ಕೊಟ್ಟರು ಮಾರ್ಕೆಟ್ ಆಗುತ್ತೆ.
ಮಾರ್ಕೆಟ್ ಆಗ್ತದೆ, ಖಾಲಿ ಆಗ್ತದಲ್ಲ.
ಹಾ.
ನೋಡಿ ಸ್ನೇಹಿತರೆ, ಮತ್ತೆ ಕಂಟಿನ್ಯೂ ಮಾಡ್ತೇನೆ.
ಮತ್ತೆ
ಎರಡನೇ ವೆರೈಟಿ ಅವರು ಹೇಳಿದ್ರು ಬದನೆಯನ್ನು ಕೆನೆಯ ಹಾಲಿನ ಹಾಗೆ ಅಂತೇಳಿ. ನೋಡಿ, ಇದು ಎತ್ತರ ನೋಡಿ. ನೋಡಿ, ನನ್ನ ಸ್ಟ್ಯಾಂಡ್ ಸುಮಾರು ಒಂದು 2 ಅಡಿ ಇದೆ, ನಾನು ಸುಮಾರು ಒಂದು 6 ಅಡಿ ಇದ್ದೇನೆ. ಸುಮಾರು 8, 10, 15 ಅಡಿಯ ಮೇಲಕ್ಕೆ ಕೂಡ ನಿಮ್ಗೆ ಕಾಣ್ತದೆ ಮೇಲ್ಗಡೆ ಆಗಿರುವಂತದ್ದು. ಸರ್, ಇಲ್ಲಿ ನುಗ್ಗೆ ಸೊಪ್ಪನ್ನ ಸಮೃದ್ಧವಾಗಿ ಬೆಳೆಸಿದಿರಿ, ಯಾಕಂದ್ರೆ ಎಲ್ಲದರ ಮಧ್ಯದಲ್ಲಿ ನುಗ್ಗೆ ಹಾಕಿದಿರಿ.
13 ಗಿಡ ಇದೆ.
ಹೇಗೆ ನುಗ್ಗೆ ಚೆನ್ನಾಗಿ ಆಗ್ತದಾ?
ನಾವು ನುಗ್ಗೆಗಾಗಿ ನುಗ್ಗೆ ಗಿಡಗಳನ್ನ ಸಾಕ್ತಾ ಇಲ್ಲ. ನಾವು ನುಗ್ಗೆ ಸೊಪ್ಪನ್ನ, ಇದು ನನ್ನ ದೊಡ್ಡಣ್ಣ ನನಗೆ ಹೇಳಿಕೊಟ್ಟದ್ದು, ಅವ್ರು ಈಗ ಇಲ್ಲ, ಆದ್ರೆ ಅವರ ಆಶೀರ್ವಾದ. ಈ ಸೊಪ್ಪನ್ನ ನಾವು ಮಾರ್ತೇವೆ. ನಮಗೆ ಕಿಲೋಕ್ಕೆ 120 ರೂಪಾಯಿ ಸಿಗ್ತದೆ. ಸೊ ಕೇವಲ ನುಗ್ಗೆ ಗಿಡವನ್ನು ಹಾಕಿದ್ರು ಮಾರಾಟ ಮಾಡಿದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನ ಮಾಡ್ಬೋದು.
ಅಲ್ಲ, ಈಗ ನುಗ್ಗೆ ಸೊಪ್ಪನ್ನು ನೀವು ಹೇಳಿದ್ರಲ್ಲ, ಅದನ್ನು ತಗೊಳ್ಳೋರು ಇದ್ದಾರೆ.
ತುಂಬಾ ಇದ್ದಾರೆ.
ಅಲ್ಲ?
ಅದನ್ನು ಆಕ್ಚುಲಿ ಪ್ರೆಗ್ನೆಂಟ್ ವುಮೆನ್ಸ್ ಇಲ್ಲಿ ತುಂಬಾ ಪ್ರಿಫರ್ ಮಾಡ್ತಾರೆ, ನಮ್ಗೆ ಬೇಕು ಅಂತಾರೆ ವಿಟಮಿನ್ ಆಗಿ. ಅದೇನ ಬಾಯಕೆಗೆ ಇದು ಮೈನ್ ಇಂಪಾರ್ಟೆಂಟ್ ಅಂತ ಇಲ್ಲಿಯವರಿಗೆ.
ಐರನ್ ಕಂಟೆಂಟ್ ಇರ್ತಂತಲ್ಲ.
ಇದು ತೊಂಡೆಕಾಯಿ, ಅಲ್ಲಿ ಇಲ್ಲಿ ಬಳ್ಳಿ ಬರ್ತಾ ಇರುತ್ತೆ. ಇದು ಅಳಸಂಡೆ,
ಮೀಟರ್ ಅಲಸಂದೆ.
ಮೀಟರ್ ಅಳಸಂಡೆ.
ನುಗ್ಗೆ ಮರಕ್ಕೆ ಬಿಟ್ಟಿದ್ದೀರಿ, ಅದಕ್ಕೆ ಬಾರಿ ಬಲೆಗಳನ್ನು ಕಟ್ಟಲಿಲ್ಲ.
ನುಗ್ಗೆ ಇಲ್ಲ ಇಲ್ಲ. ಇದೆಲ್ಲ ನೋಡಿ ಬದನೆ ಅದೇ ಇದು. ಮತ್ತೆ ಹೂವಿನ ಇದಿದೆ ವೆರೈಟಿ. ಈ ವೆರೈಟಿಗೆ ಹೂವಿಗೆ ಒಳ್ಳೆ ಡಿಮಾಂಡ್ ಇದೆ ಗಿಡಕ್ಕೆ. ಅದು 365 ದಿವಸನೂ ಆಗುತ್ತಾ ಇರುತ್ತೆ.
ಇಲ್ಲಿ ಯಾವ ಜಾಗವನ್ನು ಗ್ಯಾಪ್ ಬಿಟ್ಟಿಲ್ಲ ನೀವು, ಎಲ್ಲವನ್ನು ಅಲ್ಲಿ ಮಾಡಿದ್ದೀರಿ ಅಲ್ಲ?
ಮತ್ತೆ ಇಲ್ಲ. ಇದು ರಾತ್ರಿ ರಾಣಿ ಗಿಡ. ಗಾರ್ಡನ್ಗೆ ಬಂದವರಿಗೆ ಒಂದು ಫ್ರೀ ಗಿಡವನ್ನ ಕೊಡ್ತೇವೆ, ಫ್ರೀ ಗಿಫ್ಟ್ ಅಂತ ಹೇಳಿ. ಇದು ಬೇಸಿಕಲಿ ಇದಕ್ಕೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ 200 ರುಪೀಸ್ನವರೆಗೆ ಇದೆ. ಇಷ್ಟರ ತನಕ ನಾವು 220 ಗಿಡಗಳನ್ನ ಕೊಟ್ಟಿದ್ದೇವೆ.
ಅದು ಗುಂಡು ಗುಂಡಾಗಿದೆ ಅಲ್ಲ ತೊಂಡೆ?
ಅದು ಮರ ತೊಂಡೆ ಅಂತೇಳಿ, ಅದು 365 ದಿವಸನೂ ಆಗುತ್ತೆ. ಇದು ತೊಂಡೆಕಾಯಿ.
ಹೌದು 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 ಹೌದು. ಹೇಗಿದೆ ಟೇಸ್ಟು?
ಒಳ್ಳೆ, ವೆರಿ ಗುಡ್ ಕಂಪೇರ್ ಟು ಊರಿನ ತೊಂಡೆಕಾಯಿಂದ ಈ ತೊಂಡೆಕಾಯಿ ಚೆನ್ನಾಗಿರುತ್ತೆ.
ಎಷ್ಟು ವರ್ಷ ಆಗಿದೆ ಈ ತೊಂಡೆಕಾಯಿಗಳಿಗೆ?
ತೊಂಡೆಕಾಯಿ ಗಿಡಗಳದು ಒಂದೇ ವರ್ಷ.
ಒಂದೇ ವರ್ಷ. ಇದೆಂತ ಕುಂಬಳಕಾಯಿ ಇದ್ದ?
ಇದು ಆಕ್ಚುಲಿ ಸೊರೆಕಾಯಿ ಇದು ಗಿಡ, ಸೊರೆಕಾಯಿ ಇದು ನೋಡಿ, ಇದರ ಬಳ್ಳಿ ಹೋಗ್ತಾ ಇದೆ.
ಸೋರೆಕಾಯಿ ಇದ್ದ?
ಸೊರೆಕಾಯಿ ಅದೇ ಶಿವಲಿಂಗ ಸೊರೆಕಾಯಿ ಅಂತೀವಲ್ಲ, ತೋರಿಸ್ತೀವಿ ನಾವು.
ಅಲ್ಲಿದೆ ಅಲ್ಲ ಎದುರುಗಡೆ ನೋಡಿ.
ಮತ್ತೆ ಇಲ್ಲಿನೂ ಹಾಗೆ ನುಗ್ಗೆ ಮರಕ್ಕೆ ನಾವು ಕುಂಬಳಕಾಯಿ ಗಿಡ ಹೋಗುತ್ತೆ, ಸೊರೆಕಾಯಿ ಹೋಗುತ್ತೆ
ಎಲ್ಲ ಒಂದು ನ್ಯಾಚುರಲ್ ಆಗಿ ಮನೆಗೆ ಬೇಕಾದ ಬಾಳೆಯನ್ನು ಕೂಡ ಬೆಳೆದಿದ್ದೀರಿ.
ನ್ಯಾಚುರಲ್ ಆಗಿ. ಮತ್ತೆ ಇದು ಗಾಂಧಾರಿ ಅಂತ ಹೇಳಿ ನಾವು ಸ್ಪೆಷಲಿ ಬರ್ಡ್ಸ್ ಗಳಿಗೆ ಗಾಂಧಾರಿ ಮೆಣಸು ಇಷ್ಟ, ಅದಕ್ಕಾಗಿ ಹಾಕ್ತಾ ಇದೀವಿ. ಇದು ನಾವು ಇದನ್ನ ಪಾಲಕ್ ಕೆಸವು ಅಂತೀವಿ.
ಪಾಲಕ್ ಕೆಸು.
ಪಾಲಕ್ ಕೆಸವು ಅಂದ್ರೆ ಇದು ಬಸಳೆ ಹಾಗೆ ಅಥವಾ ಹರುವೆ ಹಾಗೆ. ಇದು ನೋಡಿ, ಇದು ತುರಿಸುವುದಿಲ್ಲ. ಇದನ್ನ ನೀವು ನೋಡಿ, ತುರಿಸುವುದಿಲ್ಲ. ಇದನ್ನು ತಿನ್ಬೋದು, ಇದನ್ನು ತಿನ್ಬೋದು. ಇದಕ್ಕೆ ಒಳ್ಳೆ ಡಿಮಾಂಡ್ ಇದೆ.
ಯಾವ್ದಕ್ಕೆ ಉಪಯೋಗ ಆಗ್ತದೆ?
ಇದು ಒಂದು ಯಾವುದೇ ನೀವು ಸಾಂಬಾರು, ಪಲ್ಯ ಏನ್ ಬೇಕಿದ್ರು ಮಾಡಿ, ಒಳ್ಳೆ ಡಿಮಾಂಡ್. ಒಂದಕ್ಕೆ 1.5 ರೂಪಾಯಿಗೆ ನಮ್ಮಲ್ಲಿ ಸೇಲ್ ಆಗುತ್ತೆ.
ಅಲ್ಲ, ಪತ್ರೊಡೆ ಹೇಗೆ ಟೇಸ್ಟ್ ಆಗುತ್ತಾ?
ಫಸ್ಟ್ ಕ್ಲಾಸ್ ಟೇಸ್ಟ್ ಆಗುತ್ತೆ.
ಅಲ್ಲ, ಇದೇನು ಇದು ಹುಲ್ಲು?
ಮತ್ತೆ ಇದು
ಲಾವಂಚ, ಲಾವಂಚ.
ಲಾವಂಚ ಗಿಡ.
ಹಾ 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 ಹಾ.
ಇದು ಲೆಮನ್ ಗ್ರಾಸ್ ಈಗ ಇಲ್ಲ, ಲೆಮನ್ ಗ್ರಾಸ್ ಇತ್ತು, ಅದು ನೋಡ್ಲಿಕ್ಕೆ ಒಂದೇ ಲೆಕ್ಕ.
ಓ, ಇದು ತೊಂಡೆದು ಬಳ್ಳಿ ಅಲ್ಲ?
ತೊಂಡೆ ಬಳ್ಳಿ ಸ್ಪೆಷಲಿ ನೋಡಿ, ಈ ತೊಂಡೆ ಚಪ್ಪರ ಇದೆಯಲ್ಲ, ಇದು ಅಲ್ಲಿಂದ ಎತ್ತರಕ್ಕೆ ಇಟ್ವಿ. ಇದು ತೊಟ್ಟಿಲ್ನಾಗಿದೆ ನೋಡಿ. ಇದು ತೊಟ್ಟಿಲ್ನಾಗಿದೆ, ಇದರಲ್ಲಿ ಕ್ರಾಪ್ ಜಾಸ್ತಿ ಬರ್ತದೆ.
ಹಾ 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 ಹೀಗೆ ಮಾಡಿದ್ರಲ್ಲ?
ನಮ್ಮ ಅಬ್ಸರ್ವೇಷನ್.
ಹಾ ಹಾ ಇದು ಸ್ವಲ್ಪ ದೊಡ್ಡ ದೊಡ್ಡದಿದೆ ಇದು ಆ ತೊಂಡೆಕಾಯಿ.
ತೊಂಡೆಕಾಯಿಯಲ್ಲಿ ವೆರೈಟಿಯಲ್ಲಿ ಸ್ವಲ್ಪ ಚೇಂಜ್ ಇದೆ.
ಅಲ್ಲ?
2-3 ವೆರೈಟಿಯ ತೊಂಡೆಕಾಯಿಗಳು ಇರ್ಬೋದು.
ಇದು ಎಷ್ಟು ವರ್ಷ ಆಗಿದೆ ಈ ತೊಂಡೆ ಗಿಡಕ್ಕೆ?
ಗಿಡಕ್ಕೆ ಇದು 2ನೇ ವರ್ಷ.
ನೋಡಿ ಸ್ನೇಹಿತರೆ, ಎಷ್ಟು ದಪ್ಪ ಇದೆ, ಒಂದು ಕೈಯಲ್ಲಿ ಹಿಡಿಬಹುದು ಅಷ್ಟು ದಪ್ಪ ಆಗಿರುವಂತಹ ಒಂದು ತೊಂಡೆಯ ಬಳ್ಳಿಯನ್ನು ನೀವಿಲ್ಲಿ ನೋಡಬಹುದು. ಇಲ್ಲಿ ಪೈನಾಪಲ್ ಅನ್ನು ಕೂಡ ಹಾಕಿದ್ದಾರೆ, ಪೈನಾಪಲ್ ಎಲ್ಲ ಹಾಕಿದ್ದಾರೆ.
ಪೈನಾಪಲ್ ಗಿಡಗೆಲ್ಲ ಇದೆ. ಮತ್ತೆ ಕಬ್ಬಿದೆ, ಬೇನ್ ಸೊಪ್ಪಿದೆ, ಹಲಸಿದೆ, ಅದಿದೆ.
ಕಬ್ಬಿದೆ, ಹಲಸು ಹಾಕಿದ್ದಾರೆ, ಬದನೆ ಅಂತೂ ಬ್ರ್ಯಾಂಡ್ ಅಲ್ಲ ನಿಮ್ದು, ಎಲ್ಲಿ ನೋಡಿದ್ರು ಬದನೆಗಳು, ಯಾವುದೇ ಗ್ಯಾಪ್ಗಳು.
ಎಲ್ಲಿ ಬದನೆ ಬ್ರ್ಯಾಂಡ್. ಕಾಂಪೌಂಡ್ ಅಲ್ಲಿ ಬಸಳೆ ಹಾಕ್ತಿವಿ.
ಬಸಳೆ ಹಾಕ್ತೀರಲ್ಲ?
ಈಗ ನಾವು ಸಿಟಿಯಲ್ಲಿ ಇರೋರು ಒಬ್ಬರು ಇಬ್ಬರು ಇರ್ತೀವಿ.
ಹಾ
ಸ್ಮಾಲ್ 1 kg ಕುಂಬಳಕಾಯಿ ಬೇಕು ಅಂತಾರೆ, ಅದಕ್ಕಾಗಿ ಇದನ್ನು ಡೆವಲಪ್ ಮಾಡಿದ್ದೇವೆ.
ಹಾ ಹಾ
ಇದರ ಬೀಜ ಮತ್ತು ಕುಂಬಳಕಾಯಿಯನ್ನು ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ ಕೊಟ್ಟಿದ್ದಾರೆ ನನಗೆ.
ಎಷ್ಟು ವೆರೈಟಿ ಇದೆ ಈ ರೀತಿ ಕುಂಬಳಕಾಯಿಗಳು ನಿಮ್ಮಲ್ಲಿ?
ಕುಂಬಳಕಾಯಿದು ಟೋಟಲ್ ಈಗ ನೀವು ನೋಡ್ಲಿಕ್ಕೆ ಹೋದ್ರೆ 4 ವೆರೈಟೀಸ್ ಇದೆ. ಇದು ಕುಂಬಳಕಾಯಿ ಹೀಗೆ ಬರ್ತಾ ಇದೆ, ಅದು ಗಂಟು ಗಂಟು ಬರ್ತಾ ಇದೆ.
4 ವೆರೈಟಿ ಇದೆ. ಹಾ ಹಾ
ಮತ್ತೆ ಬಸಳೆ ಇದೆ ನೋಡಿ, ಬಸಳೆನೂ ಇದೇ ಶಾಮಿಯಾನ ಸ್ಟ್ಯಾಂಡಿಗೆ ಹೋಗ್ತಾ ಇದೆ.
ಹಾ
ನೀವು ಶಾಮಿಯಾನ ಸ್ಟ್ಯಾಂಡ್ ನಾನು ಸಪರೇಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೇಕಾಗಿಲ್ಲ ಕಾಣುತ್ತೆ.
ಇದೊಂದು ಬೇರೆ ವೆರೈಟಿ ಅಂತಲ್ಲ, ಸ್ವಲ್ಪ ಉದ್ದ ಇದೆ.
ಹಾ ಹಾ ಸ್ವಲ್ಪ ಉದ್ದ ಇದೆ.
ಕರೆಕ್ಟ್.
ಮತ್ತೆ ಇದು ನೋಡಿ, ಇದು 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 ಎಂತದು ಗುಳ್ಳ.
ಹಾ ನಾವು ನಾರ್ಮಲ್ ಗುಳ್ಳ. ಹಾ
ಅದೇ ಹಕ್ಕಿಗಳು, ಅದೇ ಆಗ್ಲೇ ಹೇಳಿದೆ, ಅದನ್ನು ತಿಂತವೆ ಕೆಲವೊಮ್ಮೆ. ಇದು ಸಣ್ಣ ಅದೇ ಬದನೆ ಅಲ್ಲ, ಕುಂಬಳಕಾಯಿ ಆಗ್ತಾ ಇದೆ, ಇಲ್ಲಿನೂ ಆಗ್ತಾ ಇದೆ.
ಸ್ನೇಹಿತರೆ, ನೀವು ಪುತ್ತೂರು ಗ್ರಾಮಾಂತರ ತಾಲೂಕಿನಲ್ಲಿ ನಾನು 2-3 ಕಾಂಟ್ಯಾಕ್ಟ್ ಅನ್ನು ಕೊಟ್ಟಿದ್ದೆ. ಅನೀಶ್ ಅವರು, ಅದೇ ರೀತಿ ಶ್ರೀಹರಿ ಭಟ್ರ ಸಾವಯವ ಕೃಷಿ ಬಗ್ಗೆ ಎಲ್ಲ ನಿಮ್ಗೆ ಮಾಹಿತಿ ಕೊಟ್ಟಿದ್ದೆ. ಅವರ ಅಣ್ಣ ಇವರು BC ರೋಡ್ನ ಭಾಗದಲ್ಲಿ ಒಂದು ಸುಂದರವಾಗಿರುವಂತಹ ಕೈತೋಟವನ್ನು ರೆಡಿ ಮಾಡಿದ್ದಾರೆ. ಸರ್, ನಿಮಗೆ ಈ ರೀತಿ ಒಂದು ಈ ಒಂದು ಏಜ್ ಅಲ್ಲೂ ಕೂಡ ಒಂದು ತರುಣರ ರೀತಿಯಲ್ಲಿ ನೀವು ಒಂದು ಕೈತೋಟವನ್ನು ಎಕ್ಸ್ಪ್ಲೇನ್ ಮಾಡ್ತೀರಿ, ಅದರೊಟ್ಟಿಗೆ ಕೆಲಸ ಮಾಡ್ತೀರಿ, ಜನರಿಗೆ ಒಂದು ಅವೇರ್ನೆಸ್ ಮಾಡುವ ಒಂದು ಕೆಲಸವನ್ನು ಮಾಡ್ತೀರಿ. ಸರ್, ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
ನಮಸ್ಕಾರ ಶಿವಪ್ರಸಾದ್. ನೀವು ಎಲ್ಲ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ನಾನು ತಮ್ಮನಿಗೆ ರಿಕ್ವೆಸ್ಟ್ ಮಾಡಿದೆ ನಿಮ್ಮನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ. ತಮ್ಮನೂ ಒಟ್ಟಿಗೆ ಬಂದಿದ್ದಾನೆ. ನೀವು ಆದಷ್ಟು ಜನಗಳಿಗೆ ತಿಳಿ ಹೇಳಿ ನಿಮ್ಮ ಯೂಟ್ಯೂಬಿನ ಮೂಲಕ. ನಮ್ಮ ಸಪೋರ್ಟು ನಿಮಗಿದೆ, ನಿಮ್ಮ ಸಪೋರ್ಟು ನಮ್ಮ ಸದಾ ಇರಲಿ ಅಂತ ಹೇಳುವ ನಮ್ಮ ಉದ್ದೇಶ ಮುಂದುವರಿಯಲಿ.
ಧನ್ಯವಾದಗಳು.